ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ 41ನೇ ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಫ್ರೈಡೇ ಎಪಿಸೋಡು ನಿಜವಾಗ್ಲೂ ಒಂಥರ ಮೆಸ್ಸಿ ಮೆಸ್ಸಿ ಮೆಸ್ಸಿಯಾಗೇ ಇತ್ತು. ಒಂಥರ ನಂಗೆ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು ಫ್ರೈಡೇ ಎಪಿಸೋಡ್, ಯಾಕೆ ಅಂತ ಗೊತ್ತಿರಲಿಲ್ಲ. ಹೋಗ್ಬಿಟ್ಟು ಧ್ರುವಂತ್ ಮುಷ್ಣಿ ಒಂದು ಗುದ್ದಣ ಅನ್ನೋವಷ್ಟು ಸಿಟ್ಟು ಬರ್ತಾಯಿತ್ತು. ಓಕೆ, ನಾನು ಈ ಎಪಿಸೋಡ್ ಬಗ್ಗೆ ಹೇಳ್ತಾ ಹೇಳ್ತಾ ಯಾರು ಯಾವ ಥರ ಗೇಮ್ ಆಡ್ತಿದ್ದಾರೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಓಕೆ, ಎಪಿಸೋಡಲ್ಲಿ ಫಸ್ಟ್ ಏನಪ್ಪ ಅಂತಂದರೆ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರ ಮೂವಿಯ ಒಂದು ಪ್ರಮೋಷನಿಗೆ ಅಂತ ಬಂದಿದ್ದರು. ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಮತ್ತು ಡೈರೆಕ್ಟರು ಬಂದಿದ್ದರು. ಬಂದುಬಿಟ್ಟು ಲಿವಿಂಗ್ ಏರಿಯಾದಲ್ಲಿ ಆ ಸಿನಿಮಾ ಪ್ರಮೋಷನ್ ಮಾಡಿದರು. ಅಲ್ಲಿರುವಂತಹ ಕಂಟೆಸ್ಟೆಂಟುಗಳಿಗೆ ಸ್ವಲ್ಪ ಮಾತನಾಡಿದರು, ಮೋಟಿವೇಶನ್ ಮಾಡಿದರು. ಅದಾದ ನಂತರ ಅವ್ರು ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋದ ನಂತರ ಸುಮ್ಮನೆ ಏನು ಗೊತ್ತಾ, ಈ ವಿಷಯನ ಮಾತಾಡೋದೇ ವೇಸ್ಟು, ಬಟ್ ಆದರೂ ಕೂಡ ಹೇಳಕ್ಕೆ ಟ್ರೈ ಮಾಡ್ತೀನಿ. ಈ ಯಾರು ರಾಶಿಕಾ ಮತ್ತು ಸೂರಜ್ ಗುರು, ನಿಮ್ದು ಏನು ಅಂತ ನಂಗೆ ಅರ್ಥ ಆಗ್ತಿಲ್ಲ. ನೀವು ಲವ್ವರ್ಸೋ ಇಲ್ಲ ಫ್ರೆಂಡ್ಸೋ ಇಲ್ಲ ಗೇಮಿಗೋಸ್ಕರವಾಗಿ ಆಯಿತಾ ಪಾರ್ಕಲ್ಲಿ ಕುತ್ಕೊಂಡಂಗೆ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀರೋ, ಇದು ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ನಿಮಗೆ ಯಾರಿಗಾದರೂ ಈ ಸೂರಜ್ ಮತ್ತು ರಾಶಿಕಾ ಅವರ ಒಂದು ಬಾಂಧವ್ಯದ ಬಗ್ಗೆ ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಕೇಳಕ್ಕೆ ರೆಡಿ ಇದ್ದೀನಿ. ಸೂರಜ್ ಮತ್ತು ರಾಶಿಕನು ಏನೋ ಒಂಥರ ಡ್ರಾಮಾ ಮಾಡ್ದಂಗೆ ಕಾಣಿಸ್ತಾ ಇದೆ. ಏನೋ ಒಂಥರ ಅಂದರೆ ಕಂಟೆಂಟಿಗೋಸ್ಕರವಾಗಿ ಆಯಿತಾ, ಬಿಗ್ ಬಾಸ್ ಮನೆಯಲ್ಲಿ ಇರೋಕ್ಕೋಸ್ಕರವಾಗಿ ಫೋರ್ಸೇಬಲಿ ಏನೋ ಮಾಡ್ದಂಗೆ ಕಾಣ್ತಾ ಇದೆ. ಅದು ನನಗೆ ಓಪನ್ನಾಗಿ ಕಾಣಿಸ್ತಾ ಇದೆ. ಇದು ಇದು ಚಂದ ಅಲ್ಲ ಇದು. ಇದರಿಂದ ಅವರಿಗೆ ಆಯಿತಾ ಹೊರಗಡೆ ಏನೋ ಅವ್ರನ್ನ ಇಷ್ಟಪಡ್ತಾರೆ, ಹೊರಗಡೆ ಏನೋ ಅವರಿಗೆ ಒಂದು ಒಳ್ಳೆ ಟ್ರೆಂಡ್ ಆಗ್ತಾರೆ, ಒಂದು ಸಪೋರ್ಟ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದಾರೆ ರಾಶಿಕಾ ಮತ್ತು ಸೂರಜ್. ನಿಜವಾಗ್ಲೂ 11 ಸೀಸನ್ ನೋಡಿರುವಂತಹ ನಮ್ಮ ಪ್ರೇಕ್ಷಕ ಇಂಥ ಗೇಮಿಗೋಸ್ಕರವಾಗಿ ಲವ್ ಕಂಟೆಂಟ್ ಕೊಡೋ ಅಂತ ಈ ಪಾರಿವಾಳಗಳನ್ನ ನಂಬಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಮಿಕ್ಕಿದ್ದು ನಿಮಗೆ ಬಿಟ್ಟಿದ್ದು. ಓಕೆ, ಅದಾದ ನಂತರ ಗಾರ್ಡನ್ ಏರಿಯಾದಲ್ಲಿ ಸಿಟ್ಟೌಟಲ್ಲಿ ಕೂತಿರ್ತಾರೆ ರಿಷಾ ಗೌಡ, ನಮ್ಮ ಗಿಲ್ಲಿ ನಟ, ಅದೇ ರೀತಿ ಧ್ರುವಂತು, ಅಶ್ವಿನಿ, ನಮ್ಮ ರಘು ಸರ್, ಕೆಲವಷ್ಟು ಜನ ಕೂತಿರ್ತಾರೆ, ಜಾನ್ವಿ ಎಲ್ಲ ಆಯಿತಾ. ನಮ್ಮ ಗಿಲ್ಲಿ ನಟ ಇಲ್ಲಿ ಏನಾದರೂ ಆಯಿತಾ, ಓಕೆ, ಗಿಲ್ಲಿ ನಟ ಬೇರೆಯವರ ವ್ಯಕ್ತಿತ್ವನ ಕೆಳಗಾಕಿ ಕಾಮಿಡಿ ಮಾಡ್ತಾನೆ, ಅದು ಮಾಡ್ತಾನೆ, ಇದು ಮಾಡ್ತಾನೆ ಅಂತ ಹೇಳ್ತಾ ಇರೋ ಅಂಥವ್ರಿಗೆ ನಾನು ಹೇಳೋದು ಆಯಿತಾ, ಅವ್ರು ಯಾರ ವ್ಯಕ್ತಿತ್ವನ ಕೆಳಗಾಕಿದ್ದಾರೆ, ಯಾರನ್ನು ಕೆಳಗಾಕಿ ಮಾತನಾಡಿದ್ದಾರೆ? ಧ್ರುವಂತವರು ಆಯಿತಾ ಬೇಕು ಬೇಕಂತ ಇದನ್ನೆಲ್ಲ ಮಾಡ್ತಾ ಇರೋದು. ಧ್ರುವಂತವರು ಬೇಕು ಬೇಕು ಅಂತೇಳಿ ಆಯಿತಾ ಗಿಲ್ಲಿ ನಟನ ವ್ಯಕ್ತಿತ್ವನ ಧ್ರುವಂತ್ ಕೆಳಗಾಕ್ತಾ ಇದ್ದಾರೆ. ಗಿಲ್ಲಿ ನಟನ್ನ ಟೋಟಲ್ ಖಾಲಿ ಮಾಡಕ್ಕೆ ನೋಡ್ತಾ ಇದ್ದಾರೆ. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಯಾರ್ಯಾರೆಲ್ಲ ಫ್ರೈಡೇ ಎಪಿಸೋಡ್ ನೋಡಿದ್ದೀರಾ, ಎಲ್ಲ ಕಡೆ ಗಿಲ್ಲಿನ ಬ್ಯಾಡ್ ಮಾಡಿದ್ದಾರೆ ಧ್ರುವಂತವರು.
ಆಯಿತಾ? ಈ 420 ತಗಡು ನನ್ನ ಮಗ ಧ್ರುವ ಅಂತಿದ್ದಾನಲ್ಲ, ನನಗೆ ಇವತ್ತು ಆಯಿತಾ ಸ್ಯಾಟರ್ಡೆ ಎಪಿಸೋಡಲ್ಲಿ ಸುದೀಪ್ ಸರ್ ಅವರು ಕ್ಲಾಸ್ ಅಂತೂ ತಗೊಳ್ತಾರೋ ಇಲ್ವಾ ಗೊತ್ತಿಲ್ಲ, ಕ್ಲಾಸ್ ತಗೊಂಡ್ರೆ ತುಂಬ ಒಳ್ಳೆಯದು. ಸುದೀಪ್ ಸರ್ ಪ್ಲೀಸ್ ಕ್ಲಾಸ್ ತಗೊಳ್ಳಿ. ಈ ಒಂದು ಏನು ಈ ವೀಕ್ ಎಲಿಮಿನೇಷನಲ್ಲಿ ನನಗೆ ಧ್ರುವಂತ್ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ಅನ್ನಿಸ್ತಾ ಇದೆ. ಯಾರ್ಯಾರಿಗೆಲ್ಲ ಹಂಗೆ ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ. ಯಾಕೆ ಧ್ರುವಂತವರು ಆಯಿತಾ ನಮ್ಮ ಗಿಲ್ಲಿ ನಟನ್ನ ಅಷ್ಟು ಆಯಿತಾ ಅವ್ರನ್ನ ಮಾನಸಿಕವಾಗಿ ಕುಗ್ಸಕ್ಕೆ ನೋಡ್ತಾ ಇದ್ದಾರೆ, ತುಂಬ ಟಾರ್ಚರ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತು ನನಗೆ. ಪಾಪ ನನಗೆ ಗಿಲ್ಲಿ ನಟನ್ ನೋಡಿ ಪಾಪ ಅನ್ನಿಸ್ತು. ಅಂದರೆ ಒಂಥರ ರೌಡಿಸಮ್, ಒಂಥರ ಗೂಂಡಾಗಿರಿ ಥರ ಹೋಗ್ತಾ ಇದ್ದಾರೆ ಧ್ರುವಂತವರು ಗಿಲ್ಲಿ ನಟನ ಹತ್ರ. ಪಾಪ ಅವ್ನು ಪಾಪದ ಮನುಷ್ಯ ಗಿಲ್ಲಿ ನಟ, ಅವನಿಗೆ ಗೊತ್ತಿಲ್ಲ ಅವನಿಗೆ ಈ ಥರ ರೌಡಿಸಮ್ಮು, ಕೂಗಾಡೋದು, ಅರ್ಚಾಡೋದು ಅವನಿಗೆ ಗೊತ್ತಿಲ್ಲ. ಅವನಿಗೆ ಗೊತ್ತಿರೋದೊಂದೇ ಕಾಮಿಡಿ ಮಾಡೋದಷ್ಟೇ. ಅದನ್ನು ಮಾನಸಿಕವಾಗಿ ಕುಗ್ಸೋ ಕೆಲಸ ಮಾಡ್ತಿದ್ದಾರೆ ಧ್ರುವಂತವ್ರು. ಇದು ತುಂಬ ದೊಡ್ಡ ತಪ್ಪು ಇದು, ಆಯಿತಾ? ಅದಲ್ಲದೆ ಎಲ್ಲರ ಮನಸ್ಸಿನಲ್ಲೂ ವಿಷದ ಬೀಜ ಬಿತ್ತುತ್ತಿದ್ದಾರೆ ಧ್ರುವಂತವ್ರು. ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳ ಮನಸ್ಸಲ್ಲಿ ವಿಷದ ಬೀಜ ಬಿತ್ತುತ್ತಾ ಇದ್ದಾರೆ. ಅಂದರೆ ಧ್ರುವಂತವರೇ ಸರಿ ಆಯಿತಾ, ಗಿಲ್ಲಿ ನಟನೆ ತಪ್ಪು ಅನ್ನೋ ರೀತಿ ಹೇಳ್ತಾ ಇದ್ದಾರೆ. ಓಕೆ, ಅದಾದ ನಂತರ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಮಾಳು, ಉತ್ತರ ಕನ್ನಡದ ಹುಲಿ ನಮ್ಮ ಮಾಳು ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಅದನ್ನು ನಮ್ಮ ಡಾರ್ಲಿಂಗ್ ಕೃಷ್ಣ ಅವರೇ ಘೋಷಣೆ ಮಾಡ್ತಾರೆ ಆಯಿತಾ, ಲಿವಿಂಗ್ ಏರಿಯಾದಲ್ಲಿ ನಮ್ಮ ಮಾಳು ಅವರು ಈ ವಾರದ ಕ್ಯಾಪ್ಟನ್ ಅಂತೇಳಿ. ಮಾಳು ಫುಲ್ಲು ಖುಷಿಯಾಗಿ ಆಯಿತಾ ಕ್ಯಾಪ್ಟನ್ ರೂಮಿಗೆ ಹೋಗ್ತಾರೆ, ತುಂಬ ಖುಷಿ ಆಗ್ತಾರೆ, ನನಗೂ ಖುಷಿ ಆಗುತ್ತೆ. ಓಕೆ, ಅದಾದಮೇಲೆ ಇಲ್ಲಿ ಬೆಡ್ರೂಮಲ್ಲಿ ಮಾತನಾಡ್ತಾರೆ ಚಂದ್ರಪ್ರಭಾ ಮತ್ತು ಕೆಲವಷ್ಟು ಜನ ಕಂಟೆಸ್ಟೆಂಟು ಕೂತಿರ್ತಾರೆ. ಗಿಲ್ಲಿ ನಟ, ಹುಚ್ಚ ವೆಂಕಟು, ಪ್ರಥಮು ಇವರೆಲ್ಲ ಒಂದೇ ಕ್ಯಾರೆಕ್ಟ್ರು ಅಂತ. ನಿಮ್ಗೇನು ಮಾನ ಮರ್ಯಾದೆ ಇದೆಯಾ ಇಲ್ವಾ ನಿಮಗೆ? ನಿಮ್ಗೊಂದು ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲ ಅಲ್ಲ? ಹುಚ್ಚ ವೆಂಕಟ್ಗೆ ಗಿಲ್ಲಿ ನಟನ ಹೋಲಿಸ್ತಿರಲ್ಲ, ಹೊಟ್ಟೆಗೆ ಏನು ತಿಂತೀರಾ ನೀವೆಲ್ಲ? ಹಾಂ, ಅಲ್ಲ, ಪ್ರಥಮ್ಗೆ ಗಿಲ್ಲಿ ನಟಗೆ ಆಯಿತಾ ಎಲ್ಲಿಂದ ಎಲ್ಲಿಗೆ ಸಂಬಂಧ? ಹಾಂ, ಗಿಲ್ಲಿ ನಟ ಇಲ್ಲಿವರೆಗೂ ಯಾವ್ದಾರು ಕಾಂಟ್ರವರ್ಸಿಯಾಗಿ ಮಾತನಾಡಿರೋದು ನೋಡಿದ್ದೀರಾ? ಅಲ್ಲ, ಹುಚ್ಚ ವೆಂಕಟ್ಗೂ ಗಿಲ್ಲಿ ನಟಗೂ ನೀವು ಹೋಲಿಕೆ ಮಾಡ್ತಾ ಇದ್ದೀರಲ್ಲ ಅಪ್ಪ. ಗಿಲ್ಲಿ ನಟದ ಮೇಲೆ ನಿಮ್ಗೆ ಎಷ್ಟು ಒಳಗಡೆ ಹೊಟ್ಟೆ ಕಿಚ್ಚು ನಂಜು ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಂ, ಹೊಟ್ಟೆಗೆ ನೀವೆಲ್ಲ ಏನು ತಿಂತೀರ ನೀವು? ಗಿಲ್ಲಿ ನಟ ಎಲ್ಲಿ, ಹುಚ್ಚ ವೆಂಕಟ್ ಪ್ರಥಮ್ ಎಲ್ಲಿ? ಹಾಂ, ಇವತ್ತಿನವರೆಗೂ ಗಿಲ್ಲಿ ನಟ ಯಾರ ಮನಸ್ಸನ್ನು ನೋಯಿಸಿಲ್ಲ, ಯಾರ ಬಗ್ಗೆನೂ ತಪ್ಪಾಗಿ ಮಾತನಾಡಲ್ಲ. ಏನು ಹೇಳೋದಿದ್ರು ಡೈರೆಕ್ಟಾಗಿ ಹೇಳ್ತಾನೆ. ಏನು ಇವತ್ತು ಲಿವಿಂಗ್ ರೂಮಲ್ಲಿ ಅದೇ ಹೇಳ್ತಾನೆ ಜಾನ್ವಿಗೆ, ಅವ್ವ ನಾನು ನೋಡಿದ್ದೀನಿ ಸುಮ್ಕುರವ್ವ ನೀನು ಆಯಿತಾ, ನಾನು ಅಶ್ವಿನಿ ಜೊತೆಗೆ ಸೇರಲ್ಲ ಅಂದೆ, ಇವಾಗ ನೋಡಿದ್ರೆ ಕೈ ಕೈ ಇಟ್ಕೊಂಡು ಓಡಾಡ್ತಾ ಇದೀಯ, ನಾನು ಅವತ್ತೇ ಹೇಳಿದ್ದೆ, ನೀನು ನನ್ನ ಹತ್ರ ಹೇಳಕ್ಕೆ ಬರಬೇಡ. ಅವ್ನು ಏನೇ ಹೇಳೋದಿದ್ರು ಓಪನ್ನಾಗಿ ಹೇಳ್ತಾನೆ. ನಿಜವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ 12 ಗಿಲ್ಲಿ ನಟನ್ ಪರವಾಗಿದ್ದಾರೆ ಯಾರಾದ್ರೂ ಅಂದರೆ ಅದು ರಕ್ಷಿತಾ ಮತ್ತು ನಮ್ಮ ಕಾವ್ಯ. ಕಾವ್ಯ ರಕ್ಷಿತಾ ಇಬ್ಬರೇ ಗಿಲ್ಲಿ ನಟನ್ ಪರವಾಗಿರೋದು, ನಿಮ್ಗೆ ಯಾರೂ ಇಲ್ಲ, ಚಂದ್ರಪ್ರಭಾ ಕೂಡ ಇಲ್ಲ.
ಆಯಿತಾ? ತುಂಬ ಬೇಜಾರಾಯ್ತು ನನಗೆ ಈ ಎಪಿಸೋಡಲ್ಲಿ ಗಿಲ್ಲಿ ನಟನ್ ನೋಡಿ. ಎಲ್ಲರೂ ಒಂಥರ ಆಳೆ ಒಂದು ಕಲ್ಲು ಅಂತ ಆಗ್ತಾ ಇದ್ರು, ಅದು ಹುಚ್ಚ ವೆಂಕಟ್ಗೆಲ್ಲ ಹೋಲಿಸ್ತಾ ಇದ್ದೀರಲ್ಲ. ನನ್ನ ಹಣೆ ಬರ, ನನಗೆ ನಿಮಗೆ ಏನು ಅನ್ಬೇಕೋ ನಮ್ಗಲ್ಲ. ಗಿಲ್ಲಿ ನಟನ್ಗೋಸ್ಕರವಾಗಿ ಹೊರಗಡೆ ಫ್ಯಾನ್ಸು ಪ್ರೇಕ್ಷಕರು ವೆಯ್ಟ್ ಮಾಡ್ತಾರೆ ಎಪಿಸೋಡಲ್ಲ ಅವನು ನೋಡೋಕ್ಕೆ. ನೀವು ಹೋಗಿ ಹುಚ್ಚ ವೆಂಕಟ್ಗೆ ಹೋಲಿಸ್ತೀರಲ್ಲ, ಛೀ. ಓಕೆ, ಅದಾದಮೇಲೆ ಸನ್ಫ್ಲವರ್ ಆಯಿಲು ಏನೋ ಆಯಿಲ್ ಅವ್ರದ್ದು ಬಜ್ಜಿ ಮಾಡೋಕ್ಕೆ ಅಂದರೆ ಒಂದು ಪ್ರಮೋಷನ್ನು ಬರುತ್ತೆ. ಆಯಿಲಲ್ಲಿ ಬಜ್ಜಿ ಮಾಡ್ತಾರೆ ಎರಡು ಕಡೆ ಟೀಮ್ ಅವರು. ಅದರಲ್ಲೂ ಕೂಡ ಗಿಲ್ಲಿ ನಟ ಹಾಳು ಮಾಡ್ದ ಆಯಿತಾ, ನಾವು ಇದನ್ನ ಹಾಕ್ತಾ ಇದ್ದು ಹಾಳು ಮಾಡ್ದ ಅಂತ ಜಾನ್ವಿ ಅವರೆಲ್ಲ ಕಳಪೆನ ಗಿಲ್ಲಿ ನಟ ಕೊಡ್ತಾರೆ. ನನಗೆ ಗಿಲ್ಲಿ ನಟಗೆ ಕಳಪೆ ಕೊಟ್ಟಿದ್ದು ಬೇಜಾರಿಲ್ಲ, ಓಕೆ. ಅದರಲ್ಲಿ ರಿಷಾ ಗೌಡ ಈ 420 ಧ್ರುವಂತು ಆಯಿತಾ, ನಿನ್ನ ಕಾವ್ಯ ನಿನ್ನ ಕಾವ್ಯ ಆಯಿತಾ, ನೀನು ಗಿಲ್ಲಿ ನಟನ್ನ ನೀನು ಕಳಪೆ ಕೊಡ್ತಿದ್ದೀಯ ಅಂದರೆ ಮುಚ್ಕೊಂಡು ಗಿಲ್ಲಿ ನಟನ ಹೆಸರು ಮಾತ್ರ ಹೇಳಬೇಕು ಧ್ರುವಂತ್. ನೀನೇನು ದೊಡ್ಡ ತೋಪಲ್ಲ ನೀನು, ನೀನು ಯಾಕೆ ಕಾವ್ಯನ ಹೆಸರು ತಗೊಂತೀಯ? ಅದು ನೀನು ಹೇಳ್ತೀಯ ನಾನು ಹೆಂಗಾದ್ರೂ ತಗೋಬೋದು, ನನ್ನನ್ನು ಏನು ಹೇಳ್ಬೇಕು ಅಂತ ನೀವು ಕೇಳಬಾರ್ದು ಅಂತ ಇವತ್ತು ಗಿಲ್ಲಿ ನಟಿಗೆ ಹೇಳ್ತಾ ಇದ್ದೆ, ನನ್ನ ಹೆಸರು ತೆಗಿಬಾರ್ದು ಅಂತ. ಹೋ ಹೋ, ನಿನಗಾದ್ರೂ ಒಂದು ರೂಲ್ಸು, ಬೇರೆಯವ್ರಿಗಾದ್ರೂ ಒಂದು ರೂಲ್ಸಾ? ಓವರಾಗಿ ಆಡ್ತಿದ್ಯಾ ಧ್ರುವಂತ್, ಓವರಾಗಿ ಆಡ್ತಾ ಇದೀಯಾ. ಈ ವೀಕು ನೀನು ಹೋಗದೆ ಅಕಸ್ಮಾತ್ ಉಳ್ಕಂಡೆ ಅಂತ ಇಟ್ಕೋ, ನೀನು ಬೆಂಡೆತ್ತದಂತೂ ಗ್ಯಾರಂಟಿ ಆಯ್ತಾ. ನೀನು ಹೆಂಗೆ ಬೆಂಡೆತ್ತದು ಅಂದರೆ ನೆಕ್ಸ್ಟ್ ಲೆವೆಲಲ್ಲೇ ಬೆಂಡೆತ್ತದು. ಏನು ದೊಡ್ಡ ನೀನೇನು ಪುಡುಂಗ ನೀನು? ಏನು ಓಹೋ ನಾನೇನು ಸೂಪರ್. ಏಯ್, ನಿನ್ನಂಥ ಗುಳ್ಳೆ ನರಿಗಳನ್ನ ಬಿಗ್ ಬಾಸ್ ಮನೇಲಿ ಬೇಜಾನ್ ಜನ ನೋಡ್ಬಿಟ್ಬಿಟ್ಟಿದೀವಿ ನಾವು, ಆಯಿತಾ? ಓಕೆ, ಅದಾದಮೇಲೆ ಕಾವ್ಯ ಹೇಳ್ತಾರೆ ಇನ್ನೊಂದ್ಸರಿ ಹಿಂಗೆಲ್ಲ ಹೇಳಿದ್ರೆ ಸರಿ ಇರಲ್ಲ ಅಂತೇಳಿ. ಅದಾದಮೇಲೆ ಆಯಿತಾ, ನಮ್ಮ ಯಾರು ಬೆಸ್ಟ್ ಬಂದುಬಿಟ್ಟು ಚಂದ್ರಪ್ರಭಾ ಅವರು, ವರ್ಸ್ಟ್ ಬಂದುಬಿಟ್ಟು ನಮ್ಮ ಗಿಲ್ಲಿ ನಟ ಕೊಡ್ತಾರೆ. ಅದಾದ ನಂತರ ನಮ್ಮ ಗಿಲ್ಲಿ ನಟನಿಗೆ ಪಾತ್ರೆ ತೊಳೆಯೋಕೆ ಹೇಳ್ತಾರೆ. ಪಾಪ ಅವನಿಗೆ ಅಷ್ಟು ತುಂಬಿಟ್ಟಿದ್ದಾರೆ. ಆಮೇಲೆ ರಕ್ಷಿತಾ ಬಂದು ಹೇಳ್ತಾರೆ ಇದನ್ನೆಲ್ಲ ಆಚೆ ಇಟ್ಕೊಳ್ಳಿ, ಈ ಥರ ತೊಳೀರಿ ಅಂತೆಲ್ಲ ಎಲ್ಪ್ ಮಾಡ್ತಾರೆ. ಆಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಗಿಲ್ಲಿ ನಟನ ಬಗ್ಗೆ ಹಿಂದ್ಗಡೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ರಾಶಿಕಾ ಅಶ್ವಿನಿ ಆಯಿತಾ, ಅಯ್ಯೋ ಏನು ಗಿಲ್ಲಿ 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 ಗಿಲ್ಲಿ, ಏನು ಗಿಲ್ಲಿ, ಏನವನು? ನಿಮಗೆ ಈಗ ಗೊತ್ತಾಗಲ್ಲ ಅಶ್ವಿನಿ ಗೌಡ ಅವರೇ, ಹೊರಗಡೆ ಬಂದು ನೋಡಿ ಗಿಲ್ಲಿ ನಟನವ, ಅವಾಗ ಗೊತ್ತಾಗುತ್ತೆ ನಿಮಗೆ. ಗೊತ್ತಿಲ್ಲ ನನಗೆ ರಾಶಿಕಾ, ರಿಷಾ ಗೌಡ, ಅಶ್ವಿನಿ ಗೌಡ, ಅದೇ ರೀತಿ ಧ್ರುವಂತು, ಇವರೆಲ್ಲ ಒಂಥರ ಗಿಲ್ಲಿ ನಟನ ಟಾರ್ಗೆಟ್ ಮಾಡ್ತಿದಾರ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೂ ಹಂಗೆ ಅನ್ನಿಸ್ತಾ ಇದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಒಟ್ಟಾರೆ ಈ ವೀಕು ಧ್ರುವಂತು ಹೋಗ್ತಾರೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ, ಈ ಇವತ್ತು ನೈಟು ಅಂದರೆ ಸ್ಯಾಟರ್ಡೆ ನೈಟು ಒಂದು 12 o'clock ಅಷ್ಟೊತ್ತಿಗೆ ನಮಗೆ ಗೊತ್ತಾಗ್ಬಿಡುತ್ತೆ ಧ್ರುವಂತು ಹೋದರೆ. ಧ್ರುವಂತು ಒಂಥರ ಅಟ್ಕಸ್ಪಿ ನನ್ನ ಮಗ ಇದ್ದಂಗೆ. ಅವನು ನಮ್ಮ ಲೋಕಲ್ಲು, ನಮ್ಮ ಮಂಡ್ಯ ಭಾಷೆದಲ್ಲಿ ಹೇಳ್ಬೇಕು ಅಂತಂದರೆ ಅವನೊಬ್ಬ ಆಯಿತಾ ಡಗ್ಲಬಾಜಿ ಡಬ್ಬ ನನ್ನ ಮಗ ಅವನು. ಅವ್ನು ಏನು ಗೊತ್ತಾ, ಬಿಲ್ಡಪ್ ತಗೊಂತಿರೋದು ನನ್ನ ಮಗ. ಮಲ್ಲಮ್ಮನ್ನ ಹಂಗೆ ಆಫ್ ಮಾಡಿ ಮನೆ ಕಳಿಸ್ಬಿಟ್ಟ. ಮಲ್ಲಮ್ಮ ಎಷ್ಟು ಚೆನ್ನಾಗಿದ್ರು, ಎಷ್ಟು ಆ್ಯಕ್ಟಿವ್ ಆಗಿದ್ರು, ಮಲ್ಲಮ್ಮನ ಆಫ್ ಮಾಡಿ ಕಳಿಸ್ಬಿಟ್ಟ. ಈಗ ಅವ್ನ ಟಾರ್ಗೆಟ್ ಈಗ ನೋಡಬೇಕು ನೆಕ್ಸ್ಟ್ ಯಾರನ್ನ ಟಾರ್ಗೆಟ್ ಇಟ್ಟಿದೆ ಅಂತ. ನನ್ನ ಮಗ ಇವನೇ ಹೋದರೆ ಒಳ್ಳೇದು. ಗೊತ್ತಿಲ್ಲ. ಸುದೀಪ್ ಸರ್ ಪ್ಲೀಸ್, ನೀವು ಈ ಬಟ್ರಚ್ಚ ಕೆಲಸನ ಬಿಡಿ. ಸುದೀಪ್ ಸರ್, ನೀವಂತೂ ಈ ಸೀಸನಲ್ಲಿ ತುಂಬ ಬಟ್ರಚ್ಚುತ್ತಾ ಇದ್ದೀರಾ, ತುಂಬ ಅಂದರೆ ತುಂಬ.
ಆಯಿತಾ? ಅಧಿಕವಾಗಿ ನೀವು ಭಟ್ರಚಿತ ಇದ್ರೆ ಯಾವುದನ್ನು ಸೀರಿಯಸ್ ಆಗಿ ಹೇಳ್ತಾ ಇಲ್ಲ, ಕಡ್ಡಿ ತುಂಡು ಮಾಡ್ದಂಗೆ. ಪ್ಲೀಸ್ ಕಡ್ಡಿ ತುಂಡು ಮಾಡ್ದಂಗೆ ಒಂದು ವಾರ್ನ್ ಮಾಡಿ. ಬಿಗ್ ಬಾಸ್ ಮನೆ ಅನ್ನೋದು ಅದೊಂಥರ ತುಂಬ ಕುಟುಂಬ ಇರೋಂಥ ಮನೆ. ಅಲ್ಲಿ ಈ ಥರ ಮನಸ್ತತ್ವಗಳು, ಈ ಥರ ಆಯ್ತಾ ದ್ವೇಷ ತುಂಬಿ ನಂಜು ತುಂಬ್ಕೊಂಡು ಒಬ್ಬರ ಚಿಕ್ಕ ಹುಡುಗಿ ಮೇಲೆ ದ್ವೇಷ ತೀರಿಸ್ಕೋಬೇಕು ಅನ್ನೋ ಮನೋಭಾವ ಇದೆಯಲ್ವಾ, ಇದ್ರ ಬಗ್ಗೆ ಎಲ್ಲ ಸ್ಯಾಟರ್ಡೆ ಎಪಿಸೋಡಲ್ಲಿ ನೀವು ಕೇಳ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಕೇಳಿದರೆ ತುಂಬ ಒಳ್ಳೆಯದು. 41 ಎಪಿಸೋಡ್ ಅಂದರೆ ಫ್ರೈಡೇ ಎಪಿಸೋಡಿನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.